ಆಗಿರ್ತಕ್ಕಂಥ ಒಂದು ಮಾತನ್ನ ಹಿಂಗ ಹೇಳ್ತಾನ.
ಹೆಂಗ ಹೇಳ್ತಾರ?
ಸಜ್ಜೇನು ಸವಿದರೆ
ಹೌದ್.
ಹೆಜ್ಜೇನು ಸವಿದಂತೆ, ಸಜ್ಜನರ ಸಂಘವು ಮಾಡಿದರೆ ಹೆಜ್ಜೇನು ಸವಿದಂತೆ, ಇಂತಹ ದುರ್ಜನರ ಸಂಘವು ಮಾಡಿದರೆ ಬಚ್ಚಲದ ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಪ್ಪ. ಹಾ ಹಾ. ಹೌದು.
ಹೌದಲ್ಲ?
ಹೌದ್ರಲ್ಲ.
ಯಾಕಪ್ಪ ಅಂತ ಕೇಳ, ಇವತ್ತ ಮಾಸ್ತರ್ ನಾನು ನೀನು ಮಾತಾಡುವಂತ ಮಾತು ಹೆಂಗಿರ್ಬೇಕಪ್ಪ ಅಂತ ಕೇಳ್ರ, ಮಾತು ಮಾತಾಡಿದ್ರೆ ಕೆಸರಿನಾಗ ಹಳ್ಳ ಉಗದಂಗ ಪಟ್ನ ಸಿಕ್ಕೊಂದಿರ್ಬೇಕ.
ಯಾಕೆಪ್ಪ? ಹೆಂಗಿರ್ಬೇಕ? ಬಿದ್ದಿರಬಾರ್ದ.
ಹೌದಲ್ಲ?
ಹೌದು.
ಮಾತು ಮಾತಾಡಿದ್ರ ಗರ್ಸನ್ಯಾಗ ಗೂಟ ಬಡ್ದಂಗಿರ್ಬೇಕ.
ಅಳಿಗ್ಯಾಡ್ಸಿರು ಕಿತ್ತಿರಬಾರ್ದ.
ಮಾತು ಮಾತಾಡಿದ್ರ ಬೆನ್ನಾಗಿನ ಕೂದಲ ಜಗಿ ತೆಗೆದ್ರ ಬೆನ್ನಿಗೆ ಕಚ್ಚಾಗಿರಬಾರ್ದ, ಕೂದಲಕ್ಕೆ ಬೆನ್ನಿ ಹತ್ತಿ ಬಂದಿರಬಾರ್ದು.
ಹಾ ಹಾ. ಅಗದಿ ಮಜಬೂತಿಲ್ಲೇ ಬಂದಿರ್ಬೇಕ.
ಹೌದಲ್ಲ?
ಹೌದು.
ಇವತ್ತ ನಾನು ನೀನು ಮಾತಾಡುವಂತ ಮಾತು ಹೆಂಗಿರ್ಬೇಕಂದ್ರ, ಬ್ಯಾಟಿಗಾರ ಬ್ಯಾಟಿ ಆಡಕ ಹೋದಂತ ಸಂದರ್ಭದೊಳಗ ಮಲ ಎದ್ದು ಮುಂದ್ ಓಡಾಕತ್ತಿದಾಗ ಬ್ಯಾಟಿಗಾರ ನಾಯಿ ಬೆನ್ನ ಬಿಟ್ಟಾಗ ನಾಯಿ ಹೋಗಿ ಮಲ ಹಿಡಿಕಿತ ಮುಂಚಿತವಾಗಿ ನಾಯಿ ಹೊಟ್ಟೆಯಾಗಿನ ಕುನ್ನಿ ಹೋಗಿ ಮೊದಲ ಮಲ ಹಿಡಿದಿರ್ಬೇಕು.
ಹೆಂಗಿರ್ಬೇಕಪ್ಪ? ಹೌದ. ಹಾ ಹಾ. ಹೌದು. ಹಾ, ಇವ್ ಅಂತ ನಾಯಿಗಳು ಅಲ್ಲಿ.
ಇವಂತ ನಾಯಿಗಳುವ ಇಲ್ಲೇ ಸುತ್ತ ಹಾಯು.
ಹಾ, ಆಗ್ಲೇ ಹೇಳಿದ್ರಲ್ಲ. ಹಾ, ಇಲ್ಲೇ ದುರ್ಗನ್ ಗುಡಿ ಮುಂದ ದೊಡ್ಡದೊಂದ್ ಎಲಬಾ ತಗೊಂಡ್ ಕಡ್ಕೋತ ಬಿಡು ನಾಯಿ.
ಹೌದಲ್ಲ? ಯಾಕಪ್ಪ ಅಂತ ಕೇಳ, ನಾವು ಆಗಲೇ ಪಾಳಿದೊಳಗೆ ಏನ್ ಹೇಳಿದ್ವಿ ಅಂದ್ರ, ಯಾವ ನನ್ನ ತಾಯಿ ಜಗನ್ಮಾತಾ ಜಗದಮ್ಮ ಏಳು ಕೊಳದೊಳಗಿರ್ತಕ್ಕಂಥ ಎಲ್ಲಮ್ಮ ಆ ಗಂಡ ಮಕ್ಕಳನ್ನ ಗಡ್ಡ ಮೀಸಿಯನ್ನ ಬೋಳಿಸಿಯನ್ನ ಮಾಸ್ತರ್ಗ ಸಂಶಯ ಬಂದೈತಿ.
ಯಾಕ? ಏನಪ್ಪ? ಹೌದು. ಹಾ ಹಾ, ಮಾಸ್ತರ್ ಸಂಶಯ ಬಂದಿಲ್ಲ.
ಹಾ ಹಾ,
ಮಾಸ್ತರ್ ಕರೆಕ್ಟ್ ಇದ್ದವ. ಇದು ನಡಬಾರ್ಕೈತ್ಲ ಇದ.
ಯಾರು?
ಹಾ, ದ್ರಾಕ್ಷ ನಿಂಬೆ ಅದ್ರ ದಾಟದಾರಿ ಹಿಡಿಸಿಬಿಟ್ರ ಅವ್ರ.
ಹಾ ಹಾ, ಇರ್ಲಿ. ಯಾಕಪ್ಪ ಅಂತ ಕೇಳ್ರ, ಇವತ್ತಿನ ದಿವಸ ಏಳು ಕೊಳದ ಎಲ್ಲವ ಯಾರಿಗೆ ಸೀರೆ ಉಡಿಸ್ಯಾಳ, ಎದರಾಗ ಆಧಾರಬದ್ಧವಾಗಿ ಎದರಾಗ ಇದು ಬರ್ದತಿ ಅಂತ ಕೇಳ್ಯಾನ ಮಾಸ್ತರ್.
ಯಾಕ? ಹೌದ್. ಕೇಳ್ಯಾರಪ್ಪ.
ಹೌದಲ್ಲ?
ಹೌದು.
ಯಾಕಪ್ಪ ಅಂತ ಕೇಳ್ರ, ನಾನು ಹೇಳ್ತಕ್ಕಂತ ಪುರಾಣ ಏಳ ಕೊಳ್ಳದ ಮಹಾತ್ಮೆ ಒಳಗ ಎಲ್ಲಮ್ಮನ ಚರಿತ್ರೆ ಎಲ್ಲ ಬರೆದಿಟ್ಟಾರ.
ಹೌದು. ಹಾ ಹಾ. ಬರ್ದಿಟ್ಟಾರ.
ಯಾವಾಗ ಸೀರೆ ಉಡ್ಸ್ಯಾಳ ಅಂದ್ರ, ಯಾವ ನೋಡ ನಿಮ್ಮ ಪ್ರತಾಪ ರುದ್ರ ರಾಜ ಅಂತಕ್ಕಂಥ ಇದ್ದ, ಎಲ್ಲವನ್ನ ಚೆಲುವಿಕೆಯನ್ನ ನೋಡಿ ಅಕ್ಕಿ ಮ್ಯಾಲ ಮನಸ್ಸು ಮಾಡಿದಕ್ಕಾಗಿ ಬರೇ ಮೈಯೆಲ್ಲ ಕೀವಾಣಿ ಹತ್ರ ಸೋರಕಾಯ್ತು.
ಯಾರಿಗೆಪ್ಪ? ಇದ್ದ. ನೋಡಿ ಹಾ ಹಾ. ಸೋರಾಕತ್ತಿತ್ತ.
ಯಾವ ನಿಮ್ಮ ಪ್ರತಾಪ ರುದ್ರ ರಾಜ ಅಂತ.
ಹೌದು.
ಹೌದಲ್ಲ?
ಹೌದ್ರಲ್ಲೇ.
ಜಗತ್ತಿನೊಳಗೆ ಎಲ್ಲಾ ದವಾಖಾನೆ ಮುಗಿದು ಆದ್ರ ಮೈಯಾಗಿನ ರೋಗ ಹೋಗ್ಲಿಲ್ಲ.
ಮುಗುದು. ಹೋಗ್ಲಿಲ್ಲ.
ಅವಾಗ ಏನ್ ಮಾಡಿದ ಕಡಿಕ, ತಾಯಿ ನಿನ್ನ ಮ್ಯಾಲ ಮನಸ್ಸು ಮಾಡಿದ ತಪ್ಪಾಗೈತಿ, ನನ್ನ ಮೈಯಾಗಿನ ರೋಗ ತಕ್ಕೋ ಅಂತೇಳಿ ಎಲ್ಲಮ್ಮ ತಾಯಿ ಪಾದ ಮ್ಯಾಲ ಬಿದ್ದು ಉಳ್ಳಾಡಿದ.
ಏನ್ ಮಾಡಿದೆಪ್ಪ? ತಪ್ಪಾಗೈತಿ, ತಕ್ಕೋ ಉಳ್ಳಾಡಿದ.
ಅವಾಗ ಎಲ್ಲಮ್ಮ ಹೇಳ್ತಾಳ, ನೀ ಬರೀ ನನ್ನ ಪಾದ ಮ್ಯಾಲ ಬಿದ್ದು ಉಳ್ಳಾಡ್ರ ಇದು ರೋಗ ತೆಗಿಯಂಗಿಲ್ಲ.
ಏನಂತ ಹೇಳ್ತಾಳಪ್ಪ? ತೆಗಿಯಂಗಿಲ್ಲ.
ಹೌದಿಲ್ಲ?
ಹೌದು.
ಮತ್ತೇನ್ ಮಾಡ್ಬೇಕು ಹೇಳ್ತಾಯಿ ಅನ್ನೋ, ನಿನ್ನ ಗಡ್ಡ ಮೀಸಿಯನ್ನ ಬೋಳಿಸಿ ಕಾಲಾಗ ಗೆಜ್ಜೆಯನ್ನ ಕಟ್ಟಿಸಿ ತಲೆ ಮ್ಯಾಲ ಕೊಡವನ್ನ ಹೊತ್ತ ನನ್ನ ಮುಂದೆ ನರ್ತನೆ ಮಾಡಿದೆ ಅಂದ್ರ ನಿನ್ನ ಮೈಯಾಗಿನ ರೋಗ ತಕ್ಕೋತ್ನಂತ ಹೇಳಿ ಏಳು ಕೊಳ್ಳದ ಎಲ್ಲಮ್ಮನ ಚರಿತ್ರೆ ಬುಕ್ಕಿನೊಳಗೆ ಬರೆದಿಟ್ಟಾರ.
ಹೇಳಂದ. ಬೋಳಿಸಿ ಹೌದು. ಹಾ ಹೌದು. ಬರ್ದಿಟ್ಟಾರ.
ಹೌದಲ್ಲ?
ಹೌದ್ರಲ್ಲೇ.
ಸುಳ್ಳು ಅಂದೆ ಅಂದ್ರ ಮಾತ್ರ ಮುಂದಿನ ಪಾಳ್ಯಕ್ಕೆ ಬುಕ್ ತಗೊಂಡ ಬಾ ಅಂದ್ರ ಬರಾಕ ನಾ ರೆಡಿ.
ಒಟ್ಟ ರೆಡಿ ನಾವು, ಫುಲ್ ಪವರ್ಲಿ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳ್ರ, ನಿನ್ನ ಅಪ್ಪ ಪರಶುರಾಮ ಸೀರೆ ಉಡ್ಸ ಹುಟ್ಟ ಅವ್ರಿಗೆ ಜೋಗಪ್ಪಗಳ ಆಗತ್ತೆ ಶಾಪ್ ಕೊಟ್ಟಾನಂದಿಲ್ಲ?
ಯಾಕ? ಶಾಪ್ ಕೊಟ್ಟನ ಅಂತ ಹೇಳ್ಯಾರ.
ಹೌದಿಲ್ಲ?
ಹೌದು.
ಅದು ಕ್ಷತ್ರಿ ವಂಶದೊಳಗ ಅಟ್ಟ. ಹೌದಿಲ್ಲ? ಕ್ಷತ್ರಿ ವಂಶದೊಳಗ ಅಟ್ಟ 5 ಮಂದಿ ಬಂದಕಿರಿ ಸೀರೆ ಉಟ್ ನಿತ್ರ ಅವರಿಗೆ ಜೋಗಪ್ಪಗಳು ಆಗ್ಲತ್ತೇಳಿ ಶಂಡ್ರ ಆಗ್ಲತ್ತೇಳಿ ಶಾಪ ಕೊಟ್ಟಾನಂದಿ.
ಹಾ. ಹೌದಲ್ಲ?
ಹೌದಿಲ್ಲ?
ಹಾ.
ನಿನ್ನ ಅಪ್ಪ ಪರಶುರಾಮ ಕೊಟ್ಟ ಶಾಪ ಪ್ರಕಾರ ಬರೇ ಕ್ಷತ್ರಿ ವಂಶದವರ ಅಟ್ಟ ಶಂಡ್ರ ಆಗ್ಬೇಕಾಗಿತ್ತಲ್ಲ ಜೋಗಪ್ಪ.
ಹಾ. ಉಳ್ದವ್ರ ಯಾಕಂದ್ರು ಅಲ್ಲ, ಉಳದ ಗಂಡ ಮಕ್ಕಳು ಯಾಕ ಇದು ಆದ್ರ?
ಇನ್ನು ಉಳ್ಕಾದವ್ರ ಗಂಡು ಮಕ್ಕಳು ಯಾಕೆ ಜೋಗಪ್ಪಗಳಾದ್ರು ಹನುಮಂತ ಮಾಸ್ತರ?
ಯಾಕಾದ್ರು?
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳ್ರ, ಎಲ್ಲಮ್ಮ ತಾಯಿಗೆ ವಚನ ಕೊಟ್ಟಿದಿ ಯಾವ ಇವರ ಪರಶುರಾಮ.
ಹಾ. ಪರಶುರಾಮ.
ಹೌದಿಲ್ಲ?
ಹೌದ್.
ತಾಯಿ 21 ಸಲ ಈ ಭೂಮಂಡಲ ಪ್ರದಕ್ಷಿಣೆ ಮಾಡಿ ಆ ಕ್ಷತ್ರಿ ವಂಶವನ್ನ ನಿರ್ವಂಶ ಮಾಡಿ ಬರ್ತನಂತೇಳಿ ಶಾಪ ಕೊಟ್ಟಿದ್ದ, ಆಶೀರ್ವಾದ ವಚನ ಕೊಟ್ಟಿದ್ದ.
ಹಾ. ಹಾ. ಹೌದು. ಹೌದ್ರಲ್ಲ?
ಹೌದಿಲ್ಲ?
ಹಾ.
ಅವಾಗ ಏನ್ ಮಾಡ್ಯಾನ ಪರಶುರಾಮ?
ಏನ್ ಮಾಡ್ಯಾನ್ರಿ?
21 ಸಲ ಭೂಮಂಡಲವನ್ನ ಸುತ್ತ ಹಾಕಿ ಕ್ಷತ್ರಿ ವಂಶವನ್ನ ನಿರ್ವಂಶ ಮಾಡ್ತಾನಂತೇಳಿ ಮಾತು ಕೊಟ್ಟಿದ್ದ.
ಹೊತ್ತ ಹಾಕಿ ಹಾ ಹಾ.
ಆದ್ರ ಇನ್ನುವರೆಗೆ ಆದ್ರ ಜಗತ್ತಿನೊಳಗ ಕ್ಷತ್ರಿ ವಂಶ ಉಳ್ದೈತಿ.
ಯಾಕ ಮಾಡಲಿಲ್ಲ ಮಾತು ಕೊಟ್ಟಂತೆ?
ಇವ್ರು ಹೆಂಗ ಉಳಿದ್ರು ಮಾಸ್ತರ?
ಇವ್ರು ಯಾಕೆ ಉಳಿದ್ರ?
ನಿಮ್ಮ ಅಪ್ಪ ಪರಶುರಾಮ ವಚನ ಕೊಟ್ಟ ಬಂದಿದ್ಲ, ಯಾಕೆ ಇದು ಪೂರೈಸಲಿಲ್ಲ?
ಹಾ. ಇವರು ಮಾತು ಕೊಟ್ಟಂತೆ ನಡುವಂತ ಗಣ ಮಕ್ಕಳು ಅಲ್ಲಿ ಇವರು.
ಮತ್ತೆ ಹೆಂಗ ಇವ
ಇವ್ರು ಎಂತ ಗಣ ಮಕ್ಕಳು?
ಎಂತ ಗಂಡ ಮಕ್ಕಳ ಇವರ ಬರಬರಿ ಇಲ್ಲವ?
ಹಾ. ಇವರು ಮಾತು ಕೊಟ್ಟಂತೆ ನಡುವಂತವ್ರ ಅಲ್ಲಿ ಇವ್ರ.
ಹಾ,
ಇವ್ರೊಟ್ಟ ಏನ್ ಮಾಡಾರ ಗೊತ್ತೇನ?
ಹೆಂಗಿವ ಎಂತದ್ವ?
ಇವ್ರದ್ ಬ್ಯಾರೆ ನಡ್ದೈತಿ ಇವ್ರದು. ಆ ಇಲ್ಲೇ ಸಂತಿ ಮಾಡಾಕತ್ಯಾರು.
ಇಲ್ಲಿ ಸಂತೆ ನಮಗ ಬೇಡ.
ಬ್ಯಾಡ.
ನೋಡ ಮಾಸ್ತರ, ಇವತ್ತ ಗಂಡ ಮುಟ್ಟಿದಾಗ ಮಲಿಗೆ ಹಾಲು ಬರ್ತಾವಂದಿ, ಆ ಗಂಡ ಮುಟ್ಟಿದಾಗ ನಮ್ಮ ಮಕ್ಕಳ ಹಡಿತಾರ ಅಂದಿ.
ಬರ್ತಾವತ್ತ. ಅಂದ್ರ ತಂದಿ ಉದರದಿಂದ ಬಿಂದು ಹರಡತ್ತಿತ್ತು, ಬ್ರಹ್ಮಲಾಡಿ ಹಿಡ್ದಾತನ ಪದ ಹಚ್ಚಿ ಹೋಗಿದ್ನಲ್ಲ, ಆ ಮಾತಿಗೆ ಹೇಳ್ತಾರ ಅವ್ರ.
ಹಾ, ಏನತ್ತ?
ತಂದಿ ಬಿಂದುದಿಂದ ನಿನ್ನ ಬೊಟ್ಟು ಮುಂದೆ ಬಂದೈತಿ, ನಿಮ್ಮ ಬೊಟ್ಟು ತಗೊಂಡ್ ನತ್ತಿ ನತ್ತಿ ಬಡದನ ಮಕ್ಕಳ್ರೆ, ನಿಮ್ಮನ್ನ ಒಟ್ಟೊಟ್ಟ ಬಿಡಾಕಿಲ್ಲ.
ಹಾ, ಹೌದಲ್ಲ?
ತಂದಿದಿಂದ ನಾ ಬುಟ್ಟಿ ಬಂದೈತಿ ಅಂದ್ರ ನಿಮ್ಮನ್ನ ಬಿಡಂಗಿಲ್ಲ.
ಮತ್ತೆ ಯಾರಿಂದ ಬತ್ತವ ಬುಟ್ಟಿ?
ಅಂದ್ರ ಈ ಶರೀರದಾಗ ಲಾಡಿಗಳದಾವ, ಹೌದಿಲ್ಲ?
ಹೌದ್, ಹೌದು
ಏನ್ ಹುಟ್ಟಬೇಕಾದ್ರ ಶರೀರದಿಂದ ಹುಟ್ಟೈತಿ.
ಹೌದು.
ನೀ ಏನ್ ಮಾಡಾತಿ?
ಏನೂ ಇಲ್ಲ, ಗಂಡಿನ ಕಡೆಯಿಂದ ಏನೂ ಆಗಿಲ್ಲ.
ನಿಮ್ ಕೈಲದ ಏನೂ ಆಗಿಲ್ಲ.
ಈಗ ನೋಡು ಮಾಸ್ತರ, ಗಂಡ ಮುಟ್ಟಿದಾಗ ಮಕ್ಕಳ ಅಕ್ಕಾವು, ಗಂಡ ಮುಟ್ಟಿದಾಗ ಆ ಮಲಿಗೆ ಹಾಲು ಬರ್ತಾವ ಅನ್ನೋದು ನಿನ್ನ ತಲೆ ಆಗಿತ್ತಂದ್ರ ಮೊದಲ ಆ ಪ್ಯಾರ ಹರಿದೋಗಿ ಮಾಸ್ತರ.
ಹಾ. ಅದನ್ನ ತೆಗೆದು ಹಾಕ. ಹರಿದೋಗಿರಿ.
ಈ ಮಾತು ನಾನು ನಿನಗೆ ಯಾಕೆ ಹೇಳತ್ತೇನೆ ಅಂದ್ರ,
ಯಾಕಪ್ಪ? ಹಾ
ಜಗತ್ತಿನೊಳಗೆ ಎಷ್ಟೋ ಮಂದಿ ಗಂಡ ಹೆಂಡತಿ ಲಗ್ನ ಆಗಿ ಕಾಮಕೂಟ ಆಡಿ
ಹಾ ಎಟ್ಟ ಕೌದಿ ನಿಮ್ಮ ಕೌದಿನ ಹೊರದು ಹೋಗ್ಯಾವ.
ಬಾಯಾಗಿನ ಹಲ್ಲು ಬಿದ್ರು ಅವರಿಗೆ ಮಕ್ಕಳು ಆಗಿಲ್ಲ, ಮಲಿಗೆ ಹಾಲು ಬಂದಿಲ್ಲ.
ಯಾಕ ಬರ್ಲಿಲ್ಲ?
ಆಗೇನಾಗಿತ್ತಪ್ಪ ನೀನು ಬೀಜಕ್ಕ
ಇವರು ಎರಡ್ ಮೂರ್ ತರ ಗಂಡಸರು ಇದ್ದಂಗ ಅದಾರ ಆತನ್ನ.
ಎರಡ್ ಮೂರ್ ತರ ಹೆಂಗ?
ಮತ್ತ ಗಂಡಸರು ಒಳಗ ಪರಕದಾರ ಇವ್ರ.
ಹೌದಿಲ್ಲ? ಪರಕದಾರವ ಹೆಂಗ?
ಅವ್ರ ನಮ್ಮನ್ನ ಕೇಳ್ತಾರ, ಪರಕುರ್ತಿ ಅಂದ್ರ ನಿಜವಾದ ಹೆಣ್ಣತ್ತ ಹೇಳಿದ್ರಿ, ಮತ್ ಇವ್ರೇನ್ ಹಾಡಾಕ್ ಬಂದಾರ ಕಚ್ಚಿ ಪಿಚ್ಚಿ ಹೆಂಗಸರ ಅನ್ನತ್ತ ಕೇಳ್ತಾರ.
ಹೌದು. ಏ ಮಾಸ್ತರ, 18 ಪುರಾಣದೊಳಗ ಬ್ರಹ್ಮವರತ ಪ್ರಥಮ ಭಾಗದೊಳಗ ಬರೆದಿಟ್ಟಾರ.
ಇಲ್ಲಿ ನೆಮ್ಮದಿ ಕೇಳ. ಹಾ ಏನತ್ತ?
ಒಂದ ಲೋಕ ಅಲ್ಲ, ಎರಡು ಲೋಕ ಅಲ್ಲ, ಮೂರು ಲೋಕದೊಳಗ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಪ್ರಕೃತಿ ವಂಶದಿಂದ ಹುಟ್ಟ್ಯಾರ ಅನ್ನೋ ಹಂಗ ಬರೆದಿಟ್ಟಾರ.
ಹಾ ಹಿಂಗ ಬರದಿಟ್ಟಾರ
ಮತ್ತ ನಿನ್ನ ಗಂಡ ಮಕ್ಕಳ ರಗಡ ಮಂದಿ ಲೋಕದೊಳಗ ಅದಾರಲ್ಲ, ಈ ಗಂಡ ಮಕ್ಕಳು ಯಾವ ವಂಶಕ್ಕೆ ಹುಟ್ಟ್ಯಾರು?
ಅದಾರ. ನೀವ್ ಯಾಕ ಪರಕ ಪರಕ ಅದೀರಿ?
ಮುಂದಿನ ಪಾಳ್ಯಕ್ಕೆ ಬಂದ ಮಾಸ್ತರ ವಿಷಯಗಳು ಕುಲ್ಲ ಆಗ್ಬೇಕು.
ಇವ್ರು ಏನ್ ಮಾಡಾಕ್ತಾರೋ, ಒಳ್ಳೆ ಇದ್ದಾರ ಒಳ್ಳೆ ಇದ್ದಾರ ನಟ್ಟ ಆರಿಸಿ ಇಡುದು ಇಲ್ಲಿ ಮಳಗಿ ಮ್ಯಾಗ.
ಆ ಆ
ಇವ್ರ ಏನಕ್ ಮಾಡಿದವ್ರ ಇವ್ರನ್ನ ತೆಳಗಿಡುದು ಇಲ್ಲಿ ಸಮದ ಭವನದಾಗ.
ಮಾಸ್ತರ, ನಿನ್ನ ಅಗಲಾಗ ಕ್ವಾನ್ಗಳು ಬಿದ್ದಾವ, ನಮ್ಮ ಅಗಲಾಗ ನೆನ ಬಿದ್ದದ ಹೇಳ್ಬೇಡ.
ಎಂತದ್ ಬೇಡ. ಹಾ ಹೇಳಕ್ ಹೋಗ್ಬೇಡ್ರಿ.
ಈ ಗಂಡ ಮಕ್ಕಳ ಮನಸ ಬಹಳ ಸುಮಾರ್ದಾವ.
ಸುಮಾರ ಹೆಂಗ?
ಹೆಂಗಂದ್ರ ಇದೇ ನೋಡ, ಹೊನವಾಡ ಗ್ರಾಮದೊಳಗ ಊಟಕ್ಕೆ ಕೊಟ್ರ ಮಾಸ್ತರ್, ಹುಗ್ಗಿ ಊಟಕ್ಕೆ ಹಾಕಿ ಕೊಟ್ರು.
ಹೌದಲ್ಲ? ಹಾ
ಆ ನೀಡಾಗ ನೀಡವನ ಉಂಗುರ ಜಾರಿ ಅವನ ಅಗಲಾಗ ಬಿತ್ತು.
ಬೆತ್ತ
ಯಾರ ಈ ಮಾಸ್ತರ್ನ ಅಗಲಾಗ ಬಿತ್ತು, ಬಂಗಾರ ಉಂಗುರಿತ್ತು ಅಂತ ಒಲಿದ.
ಹಾತು. ಹಾ
ಅವ ಏ ನನ್ನ ಉಂಗುರ ಬಿದ್ದೈತಿ ಕೊಡ್ರಿ ನಾವು.
ಹೌದಲ್ಲ?
ಏ ನಮ್ಮ ಅಗಲಾಗ ಏನು ಬಿದ್ದಿರ್ತೈತಿ ಅದನ್ನ ಭಕ್ಷಣೆ ಮಾಡೋರು, ಅದು ನಮ್ಮ ಸುತ್ತ ಅಂದ್ರ.
ಹಾ ಹಾ ಇವ್ರು ಬಂಗಾರ ನುಂಗಾರ
ಹಾ ಹಾ ಮತ್ತೊಮ್ಮೆ ಅನ್ನ ಸಾರ ನೀಡಾಕ ಬಂದ ಅಗಲಾಗ ಚಮಚೆ ಜಾರಿ ಬಿತ್ತು,
ಅದನ್ನ ನುಂಗಬೇಕಲ್ಲ.
ಅದನ್ನು ನುಂಗ್ಬೇಕಾಗಿತ್ಲ ಮಾಸ್ತರ.
ಅದು ಕೆಬ್ಬನ ಇತ್ತು,
ಯಾಕಪ್ಪ ಅಂತ ಕೇಳ್ರ ಆಗಂಗಿಲ್ಲ, ನಿಂದ ರಾರಿ ಬಹಳ ಐತಿ ಮಾಸ್ತರ.
ಅದ ಅದು ಉಪಯೋಗ ಬರ್ತಿದ್ದಿಲ್ಲ. ಹೌದು.
ಹೌದಿಲ್ಲ?
ಹಾ
ಯಾಕಪ್ಪ ಅಂತ ಕೇಳ್ರ ಗಂಡ ಮುಟ್ಟಿಸ್ಕೊಳ್ಳಾರ್ದ ಯಾರಿಗೆ ಹಾಲು ಬಂದವ?
ಕಟ್ಟಿ ಬೆಟ್ಟಿ ಸೈಲ.
ಹೌದಿಲ್ಲ?
ಹಾ
12 ವರ್ಷದ ತವ್ರ ಮನ್ಯಾಗಿದ್ದಾಗ ಹಾಲು ಬರ್ಬೇಕಂದಿಲ್ಲ ಮಾಸ್ತರ.
ಹಾ
ಬರೇ ಇದು 9 ವರ್ಷದ ಹುಡುಗಿ, ಇನ್ನ ಒಂದು ಪಟ್ಟನು ಮುಗುದಿಲ್ಲ.
ಹುಡುಗಿ ಮುಗದಿಲ್ಲ.
ಹೌದಿಲ್ಲ?
ಹಾ
ಯಾರಪ್ಪ ಅಂತ ಕೇಳ್ರಿ, ಯಾವ ನೋಡ್ ನವ್ವ ಸಮಗಾರ ಭೀಮವ್ವ.
ಹಾ
ಸಮಗಾರ ಭೀಮವ್ವ ನಿಮ್ಮ ಅಪ್ಪನ ಅವ್ರಿಗೊಂದು ನಾಗಲಿಂಗ ಅದ್ದಾಗ ಉರಿ ತಂಡಿ ಚಳಿ ಜ್ವರ ಬಂದ ಜಗತ್ತಿನೊಳಗಿನ ದವಾಖಾನೆಲ್ಲ ಆಗಿ ಹೋದ್ರು ಮೈಯಾಗಿನ ರೋಗ ಹೋಗಿದ್ದಿಲ್ಲ.
ಹೌದು. ಬಂದ ಯಾಕೆ ಹೋಗ್ಲಿಲ್ಲ?
ಹೌದಿಲ್ಲ?
ನೀವು ಪವರ್ ಇದ್ದವ್ರಲ್ಲ,
ಗಂಡ ಮಕ್ಕಳು ಇದ್ದಿರ್ಲ.
ಹೋಗಿಸ್ಬೇಕಾಗಿತ್ತು.
ಹೌದಿಲ್ಲ?
ಹಾ
ಅವಾಗ ನಿಮ್ಮ ನಾಗಲಿಂಗ ಅಜ್ಜ ಬಂದ ಸಮಗಾರ ಭೀಮವನ ಅಂತೇಳಿ 9 ವರ್ಷದ ಹುಡುಗಿ ಮುಂದೆ ಅಂಗಲಾಚಿ ಬೇಡ್ಕೊಂಡಾನ.
ಬೇಡ್ಕೊಂಡಿರ ಪಿಚಡಿ ಮಕ್ಕಳ್ರಿ, ಆ ಗುಜ್ಜರ್ ಗಾಡಿಗೋಡ್ರಿ, ಎಲ್ಲಿ ಅವ್ರ ಗಂಟೆ ಬಿದ್ರಿ?
ಹೆಂಗ ಬೇಡ್ಕೊಂಡಂದ್ರ? ಹೆಂಗ ಬೇಡ್ಕೊಂಡಂದ್ರ, ತಾಯಿ ನಿನ್ನ ಅಮೃತ ಧಾರೆಯನ್ನ ನನಗೇರಿ, ನನ್ನ ಮೈಯಾಗಿನ ಭವ ರೋಗವನ್ನ ಕುಲ್ಲ ಮಾಡ ತಾಯಿ ಅಂತ ಹೇಳಿ ನಿಮ್ಮಪ್ಪ ನವಲ್ಗೊಂದು ನಾಗಲಿಂಗ ಅಜ್ಜ ಬಂದ ನಮ್ಮ ಸಮಗಾರ ಭೀಮವ್ ಬೇಡ್ಕೊಂಡ.
ಹೆಂಗ? ಎರಿಯ ಹಾ. ಬೇಡ್ಕೊಂಡಾನ.
ಅವಾಗ ನಮ್ಮ ಸಮಗಾರ ಭೀಮ 9 ವರ್ಷದ ತರುಣಿ ಇದ್ದಾಕಿ ನಿಮ್ಮಪ್ಪ ನವಲ್ಗೊಂದು ನಾಗಲಿಂಗ ಅಜ್ಜಾಗ ಹಾಲು ಕುಡಿಸಿ ನಿಮ್ಮಪ್ಪನ ಮೈಯಾಗಿನ ರೋಗ ಎಲ್ಲ ಕುಲ್ಲ ಮಾಡ್ಯಾಳ.
ಹಾ. ಹೌದು. ಹಾ.
ಮತ್ತ ಅಲ್ಲೇ ಅಕ್ಕಿಗೆ ಗಂಡಿದ್ದು ಏ ಮಾಸ್ತರ
ಅಲ್ಲೇ ಇದ್ರು, ಅಲ್ಲಿ ಯಾವ ಇದ್ರಿ, ಅಲ್ಲಿ ಯಾವ ಇದ್ರಿ? ನಿಮ್ಮನ ಕಬಡ್ಡಿ ಏನಾತಪ್ಪ? ಅದು ಟೀಮ್ ಐತತ್ ನೋಡ. ಇವ್ರು
ಯಾಕಪ್ಪ ಅಂತ ಕೇಳ,
ಇವ್ ಬಾಕ್ಸಿಂಗ್ ಅದಾವ, ಇವ್ ರಾತ್ರಿ ಆಡವ್ರಪ್ಪ ಇವ್ರು.
ಇದು ಅಲ್ಲ ಇನ್ನೊಂದು ವಿಷಯ.
ಹೆಣ್ಮಕ್ಳ ಕಬಡ್ಡಿ ಇವು. ಹಾ.
ಹೌದಲ್ಲ?
ಹೌದು.
ಇದು ಅಲ್ಲ ಇನ್ನೊಂದು ವಿಷಯ ಹೆಂಗಂದ್ರ, ಯಾರು ನೋಡ ಹಾಲು ಮತದೊಳಗ ಬರ್ತಕ್ಕಂತ ವಿಷಯ.
ಹೆಂಗ? ಹಡ್ಡಿ.
ಹೌದಲ್ಲ?
ಹತ್
ಬಾಲ ಭರಮಯ್ಯ ನಮಗ ಸೂರಮದೇವಿ ಸುತ್ತನಾಗಿರ್ತಕ್ಕಂತ ಲಿಂಗ ಬೀರಣ್ಣ ದೇವರು ಓದ ಕೊದಲಿಗೆ ನಂದ್ಯನ ಬಣದೊಳಗ ಕಂಚಿನ ಆಲದ ಮರಕ ತೊಟ್ಟಿಲು ಕಟ್ಟಿರ್.
ಆತ ಬರ್ಲಿ ಹಂಗತ್ತ ಹೊರಗ.
ಹೌದಲ್ಲ? ಎಂಕವ ಮಾಯವ 6 ಮಂದಿ ಅಕ್ಕ ತಂಗಿಯಾರ ಕೂಡಿ ಕುರಿ ಕಾಯ್ತ ಹೋದಾಗ ಬೀರಣ್ಣ ದೇವರ ತೊಟ್ಟಿಲ ಅವರಿಗೆ ಸಿಕ್ಕಾಗ ಬೀರಲಿಂಗನ ಬೆಳಗ್ಗೆ ಹೆಂಗಿತ್ತ ರೂಪ, ಸೂರ್ಯನ ಕಿರಣ ಬಿದ್ದಂಗಿತ್ತು.
ಹಾ. ಹೌದು. ಹೆಂಗೆತ್ತ? ಹೌದಲ್ಲ.
6 ಮಂದಿ ಅಕ್ಕ ತಂಗಿಯರೊಳಗೆ ಜಗಳ ಐತಿ.
ಹೌದು.
ಈ ಕೂಸು ನನಗ ಬೇಕು, ಈ ಕೂಸು ನನಗ ಬೇಕ.
ಇದು ನನಗ ಬೇಕ.
ಹೌದಲ್ಲ?
ಹೌದ್.
ಅವಾಗ ಪರಮಾತ್ಮ ಬ್ಯಾರೆ ಅವತಾರವನ್ನ ಧಾರಣೆ ಮಾಡ್ಕೊಂಡ ಬಂದ 6 ಮಂದಿ ಅಕ್ಕ ತಂಗಿಯರ ಜಗಳಿನೊಳಗ ಬಂದ ಹೇಳ್ತಾನ.
ಬಂದ. ಹೌದಲ್ಲ.
ಏನ್ ಹೇಳ್ದ?
ಏನ್ ಹೇಳ್ಯಾನ?
ಈ ಕಂದನ ತೊಟ್ಟಿಲ 5 ಸುತ್ತ ಹಾಕೋದ್ರೊಳಗಾಗಿ ಯಾರಿಗೆ ಮಲ್ಲಿಗೆ ಹಾಲು ಬೀಳ್ತಾವ ಅವ್ರಿಗೆ ಈ ಕೂಸಿನ ಕೊಡ್ತಾನಂದ ಪರಮಾತ್ಮ.
ಬೀಳ್ತಾವೆ. ಹೌದು. ಹೌದ್ರಲ್ಲ.
ಅವಾಗ ಎಲ್ಲಾರು ತೊಟ್ಲ ಸುತ್ತ ಹಾಕಿರ ಯಾರಿಗೂ ಹಾಲು ಬೀಳಿಲ್ಲ.
ಹೌದು.
ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕದೊಳಗೆ ಚಿಂಚಲಿ ಗ್ರಾಮದೊಳಗೆ ನೆಲೆಯೂರಿ ನಿಂತಿರ್ತಕ್ಕಂತ ಅಕ್ಕ ಮಾಯ ಬರೀ 2 ಸುತ್ತು ತೊಟ್ಟಿಲ ಹಾಕೊಟ್ಟಗಿನ ಮಾಯಾಕ್ಕನ ಮಲ್ಯಾಗಿನ ಹಾಲು ಸಿಡದ ಬೀರು ದೇವರ ಬಾಯಾಗ ಬಿದ್ದಾವ.
ಹಾ. ಹಾ. ಅಲ್ಲಿ ಯಾವಿದ್ಯಪ್ಪ ಗಂಡ?
ಅಲ್ಲ ಇದ್ರಿಪ್ಪ ಆಕಿ ಗಂಡ.
ಯಾರಿದ್ರಿ? ಇದು ಒಂದ್ರಿ. ಈಗ ಕೈ ಹಿಡಕ್ ಗಳ್ಳಿ ಗಿಡಕ್ಕೂ ಹಾಲಿರ್ತಾವ.
ಹಾ ಹಾ ಹಾ
ಹೌದಿಲ್ಲ? ಎಕ್ಕಿ ಗಿಡಕ್ ಹಾಲಿರ್ತಾವ. ಒಂದ್ ಹುಲ್ಲ ಚೂಟ್ ತೆಗದ್ರ ಅದಕ್ಕೂ ಹಾಲಿರ್ತಾವ.
ಹೌದು.
ಅದಕ್ಕೆ ಇವ್ರ ಅಪ್ಪ ಹೋಗಿ ಅವನ
ಇವ್ರ ಅದ್ ಹೋಗಿ ಕಳಿಗಿಡಕ್ ತೆಕ್ಕಿ ಬಡದಾರ.
ಅಲ್ಲ, ನೀವ್ ಏನ್ರ ಟಚಿಂಗ್ ಮಾಡಿದ್ರೇನ್ ಹೋಗಿ ಎಣ್ಣೆ
ಬುರ್ಕಿ ಬುರ್ಕಿ ಹಿಡಿದು ಆದಿತ್ತು ಮಾತಾರ ಕಳಿಗಿಡಕ್ಕೆ ತೆಕ್ಕಿ ಹಾದಿ ಅಂದ್ರ
ಯಾವ್ದೋ ಬುರ್ಕಿನ ಇರ್ದೈತಲ್ಲ.
ಹೌದಿಲ್ಲ? ಯಾಕಪ್ಪ ಅಂತ ಕೇಳ್ರ, ಇವತ್ತು
ಹಾ. ಜಾರ್ಸ.
ಜಗತ್ತಿನೊಳಗ ನಿದ್ರ ಒಳಗ ಪರಮಾತ್ಮ ಅದಾನ ತೇಳಿ ಕುಣಿದಾಡ್ತತಿ ಹಾಡ್ತತಿ ಅಂತ ಹೇಳ್ರು.
ಹಾ. ಹೌದ.
ಇದ್ರ ಒಳಗಿನ ಜೀವಾತ್ಮ ಹಾದ ಬಳಕ ಇದನ್ನ ತೊಳೆದು ಗ್ವಾಡಿಗೆ ಕುಂಡ್ರಿಸಿದಾಗ ಎಲ್ಲಾರು ತಂದ ಅದಕ್ಕೆ ಹೂವಿನಾರ ಹಾಕಿ ನಮಸ್ಕಾರ ಮಾಡಿ ಹೊಕ್ಕಾರ.
ಪಾದ ಬಳಕ ಹಾ. ಹೌದಲ್ಲ.
ಇದೇನ ದೇವ್ರಂದೇವ ಮಾತಾರ ಏನ ತಿಳಿದೀನಿ, ಇದು ದೇವ್ರಿದ.
ಇದು ದೇವರತ್ತ ನಮಸ್ಕಾರ ಮಾಡಿದೆವು, ಏನ ದೇವತ್ತ ನಮಸ್ಕಾರ ಮಾಡಿದ್ಯಾ ಇದಕ್ಕ?
ಹಾ, ಮುಂದಿನ ಪಾಳಕ ವಿಷಯಗಳು ಹಿಂಗೆಲ್ಲ ನೇರವಾಗಿ ಬಾ ಮಾಸ್ತರ.
ಹಾ, ಬರ್ತಾವಲ್ಲ ಕ್ವಾಣ
ಹೌದಿಲ್ಲ? ಹಾ,
ಕುರಿ ನಮ್ಮ ಅಣ್ಣ ಮೂಗ
ಕುರಿ ಅಲ್ಲ, ಹುಂಜ ಹುಂಜ ಎದಕ್ ಬರ್ತೈತಿ ಅದು?
ಒಂದ್
ಅದು ಇಬ್ಬರಿಗೆ
ಏ ಮಾತರ ನಸುಕಿನ್ಯಾಗ ಕೂಗುದು ನೀನು ಹುಂಜ ಕೂಗಿರ್ತತ್ ಕರೆ.
ಅಲ್ಲಿ ಹೆಸರು ಯಾರ ಬರ್ತೈತಿ?
ಹೇಳ್ರು ಕೋಳಿ ಕೂಗೈತಿ ಬೆಳಕ ಆಗೈತಿ ಹೇಳ್ರಿ ತಾರ.
ಆ ಎಲ್ಲಿ ತಂದಿ
ಯಾವ ಅಂದಾನ ಎಲ್ಲಿ ತೆಗದ ಈಗ ಹತ್ತ
ಗತ್ತ? ಇದನ್ನ ಬಿಟ್ಟ ಬಿಡ, ಇದು ಗತ್ತ ನನಗ ಮೂರು ಚಂಜರ ಗೊತ್ತಾಗೈತಿ, ಇರ್ಲಿ ಬಿಡ.
ಮಾತರ ಇವತ್ತ 1000 ಕುರಿಯಾಗ ಸರ್ದಾರ ಶ್ರೀಕೃಷ್ಣ ಪರಮಾತ್ಮನ ಹೋಲಿಸಿಟ್ಟವಾರಿ.
ಅಂದ್ರ ಸಾವಿರ ಕುರಿ ಎಲ್ಲಾ ಸಮಾಧಾನ ಮಾಡ್ತೈತಿ ಅದ ಒಂದ ಟಗರ್.
ಹಾ ಹಾ
ಅಂದ್ರ ಸಾವಿರ ಟಗರ್ನ್ಯಾಗ ಒಂದ ಕುರಿ ಸಿಕ್ತಿ ಅಂದ್ರ ಬ್ಯಾತೈತಿ.
ಹಾ
ಅವ ಪಿಸಡಿ ಮಗ ಹೇಳತ್ತಾನ ಏಳ್ರ ಅಲ್ಲ, ಇದು ಏಳ್ರಾಗ ಹುಟ್ಟಿದ ಕರ ಹೇಳಾಕ್ತೈತಿ ನನಗ್ ಹುಟ್ಟಿದ್.
ಯಾವ್ದದು?
ಹಾ, ಅದ ತೇರಿ ಬಂದ ಕಪ್ಪೆ ಆಗೈತಿಲ್ಲ.
ನೋಡ ಮಾತರ, ಇದು 1000 ಕುರಿಯಾಗ ಒಂದ್ ಟಗರ ಸಮಾಧಾನ ಮಾಡ್ತೈತಿ ಅಂತ ನೀ ಹೇಳಿದಿ.
ಹಾ,
1000 ಗಂಡ ನಾಯಿ ಒಳಗ ಒಂದ್ ಹೆಣ್ಣಾಯಿ ಸಮಾಧಾನ ಮಾಡ್ತೈತಿ ಅಂದ್ರೆ ಇದು
ಅಲ್ಲ, ಅದ ಗಂಡನ ಹೆಣ್ಣ ಅಲ್ಲ, ಸಾವಿರ ಕುರಿ ಎಲ್ಲಾ ಬೆದಿಗೆ ಬಂದು ಅಂದ್ರ ಹುಟ್ಟರುದು ಸಮಾಧಾನ ಮಾಡಕಾಕತ್ತಿ ಅಲ್ಲ.
ಕುರಿನು
ಜಾಡ್ಸನ ಜಾಡಿಸ್ತಿ ಬ್ಯಾ ತೊಕತ್ ನಿನ್ ಟಗರ್. ಟಗರಿನ ಸುದ್ದಿ ನನಗೆ ಹೇಳ್ಬೇಡ.
ಇರ್ಲಿ. ಯಾಕಂದ್ರ ನೋಡ ಮಾತಾರ, ಇವತ್ತ 1000 ಕುರಿ ಎಲ್ಲ ಕತ್ತರಿಸಿ ಅದ್ರ ಕೂದಲದಿಂದ ಒಂದು ಕಂಬಳಿ ಮಾಡಿ ಜಗತ್ತಿನೊಳಗ ಪೂಜೆಗೊಂಡತಿ.
ನಿನ್ನ ಟಗರ್ ಹೆಚ್ಚಿದ್ರ ಅದನ್ನ ಯಾಕೆ ಕತ್ತರಿಸಲಿಲ್ಲ?
ಕತ್ತರಿಸ್ತಾರ ಕರೆ, ಟಗರಿನ ಕಂಬಳಿ ಅನ್ನಂಗಿಲ್ಲ,
ಹಾ,
ಕುರಿ ಕುರಿ ಕಾಂಬಳತ್ತಾರ.
ಕುರಿ ಕಂಬಳಿ ತಾರ.
ಹೌದು.
ಹೌದಿಲ್ಲ?
ಹಾ, ಹೌದು
ಜಗತ್ತಿನೊಳಗ ಶುಭ ಕಾರ್ಯಕ್ಕೆ ಕಂಬಳಿ ಪೂಜೆಗೊಂಡತಿ.
ಹೌದು
ಇವತ್ತು ಬಿತ್ತನ ಮಾಡೋ ರೈತ ಮೊದಲು ಹೋಗಿ ಹೊಲದಾಗ ಕಂಬಳಿ ಹಾಸಿ ಅದ್ರ ಒಳಗ ಬೀಜ ಸುರಿವಿ, ಅದನ್ನ ಪೂಜೆ ಮಾಡಿ ಹಿಕ್ಕಟ್ಟು ಉಡಿ ತುಂಬಿಕೊಂಡು ಬಿತ್ತನ ಮಾಡ್ಬೇಕು.
ಹೌದು ಹೌದಲ್ಲ.
ಹೌದಲ್ಲ?
ಹಾ,
ಇದು ಅಲ್ಲ ಸಾಧು ಸತ್ಪುರುಷರಿಗೆ ಹೋಗಿ ಶರಣರಿಗೆ.
ಎಲ್ಲದಕ್ಕೂ ಕಂಬಳಿ ಬೇಕ.
ಹೌದಲ್ಲ?
ಹಾ
ಇದು ಅಲ್ಲ ಯಾವ ಹುಲಜಂತಿ ಗ್ರಾಮದೊಳಗೆ ನೆಲೆಸಿರ್ತಕ್ಕಂತ ಮೈಮಾಂತ ಮಾಳಿಂಗರಾಯ ಸುದೇಲಿ ಮಳಿ ಕರಿಯಾಕ ಸುದೇಲಿ
ಹಾ, ಅವಾಗೂ ಮಾತ್ರ ಹೆಣ್ಣು ಬೇಕಾಗೈತೆ.
ಅಲ್ಲಿಯೂ ಕಂಬಳಿ ಬೇಕು.
ಮಳೆ ಕರಿಯಾಕ ಸತ್ಯಕ.
ಹೌದಲ್ಲ?
ಹಾ
ಇದು ಅಲ್ಲ ಸಣ್ಣ ಹುಡುಗರ ಸಣ್ಣ ಕೂಸಿದ್ದಾಗ ಕೂಸಿಗೆ ಗಾಳಿ ಧೂಳಿ ನೆದರ ದೃಷ್ಟಿ ಆಗಬಾರ್ದು ಅಂತ ಹೇಳಿ ತಾಯಂದ್ರ ಏನ್ ಮಾಡ್ತಾರೋ, ಕೈಯಾಗ ಉಣ್ಣಿ ಕಡಿ ಮಾಡಿ ಹಾಕ್ತಾರ.
ಹಾ, ಇದ್ದಾಗ ಏನ್ ಮಾಡ್ತಾರ? ಹೌದ,
ಹಿಂಗ ಜಗತ್ತಿನೊಳಗೆ ನನ್ನ ಹೆಣ್ಣು ಕುರಿ ಎಲ್ಲಿ ಬೇಕಾದಲ್ಲಿ ಪೂಜೆಗೊಂಡತಿ, ನಿಮ್ಮ ಗಂಡಸರ್ದು ಎಲ್ಲಿ ಪೂಜೆಗೊಂಡತಿ?
ನಿಮ್ಮದು ಎಲ್ಲಿಗೊಂಡೈತಿ? ಎಲ್ಲಿ ಪೂಜೆ ಮಾಡ್ಯಾರ ಹೇಳ? ನಾವ್ಲಿಗೆ ಯಾರು ತಿಪ್ಪ್ಯಾಗ ಪೂಜೆ ಕೊಂಡೈತಿ ಅತ್ತ ನೋಡು. ಕೂದಲ
ನೋಡಿ ಮಾತಾರ, ನಿನ್ನ ಗಂಡಿನ ಯಾವ್ದೇನು ಮುಂದುವರ್ಕ ಬಂದಿಲ್ಲ.
ಬಂದಿಲ್ಲ.
ಈಗ ಸದ್ಯಕ್ಕೆ ನೋಡಿ ಕಲಿಯುಗದೊಳಗೆ ನಡೆದಿರ್ತಕ್ಕಂಥ ವಿಷಯ, ನಮ್ಮ ಅವ್ವಗಳು ಬರೇ ಜಳಕ ಮಾಡೋಕ್ಕಿಂತ ಮೊದಲು ಹಣಿಗಿ ತಗೊಂಡು ಹಿಕ್ಕೊಂಡಂತ ತಲೆಯಾಗಿನ ಹರಿದು ಬಂದ ಕೂದಲ ಗೋಳಿ ಮಾಡಿ ಒಂದು ಮನ್ಯಾಗ ಇಟ್ಟಿರ್ತಾರ, ಮಾಟ್ಯಾಗ ಇಟ್ಟಿರ್ತಾರೋ.
ಹಾ, ಹೌದಿಲ್ಲ. ಇರ್ತಾರ.
ಅವಾಗ ಓಣಿ ಹಿಡ್ದ ಆ ಮಾಸ್ತರ್ ಅಂತ ಅವ ಬರ್ತಾನ, ಕೂದಲಾದವನ್ರಿ ಕೂದ್ಲ.
ಏನತ್ತ? ನಾನಂಗಿಲ್ಲ ಇವತ್ತು.
ಅದೆಲ್ಲ ಕಡೆ ಹೋಗತ್ತಿಂದ.
ಆ ಮಾಡ್ನ್ಯಾಗ ಇಟ್ಟಿರ್ತಕ್ಕಂತ ಕೂದಲ ಗ್ವಾಳಿ ಮಾಡ್ಕೊಂಡು ಬಂದ.
ಹಾ.
ಅವನು ಕರ್ದ, ಈ ಕೂದಲ ತಗೋಪ, ನಾಳೆ ನನ್ನ ಗಂಡಕ್ಕೆ ತೆಗೆದಕ್ ಹೋಗಾಕ ಬುತ್ತಿ ಕಟ್ಟಾಕ ಬರ್ನಿ ಇಲ್ಲ ಆಗೈತಿ, ಬರ್ನಿ ಕೊಡತ್ತೇಳಿ ಬರೀ ಮನ್ಯಾಗ ಕೂತ ನಮ್ಮ ಅವ್ವಗಳು ಬರೀ ಕೂದಲ ಕೊಟ್ಟ ಸಾಮಾನು ತಗೊಂಡಾರ.
ಕರದ. ಹೌದು. ಹಾ.
ಮತ್ತ ನೀವು ಗಂಡಸರದಿಂದ ನಿಮ್ಮ ಕೂದಲ ಕೊಟ್ಟ ಎಲ್ಲಿ ಏನು ತಗೊಂಡಾರಿಪ್ಪ?
ಅಲ್ಲೇನು ತಗೋತಾರೋ?
ಹಾ,
ಇವ್ ದರ್ಶ್ಯಾಗ ಮುಂಜಾನೆ ಅದನ್ನ ಇವನ್ ಹೆಣಕ್ 100 ರೂಪಾಯಿ ಬಡಿಬೇಕ ನಾ.
ಯಾಕಪ್ಪ ಅವ ಯಾಕ 100 ರೂಪಾಯಿ ಬಡಿಬೇಕು?
ದಾಡಿ ಬಳಸ್ಕೊಳಕ.
ಯಾಕ ದಾಡಿ ಯಾಕೆ ಬೋಳ್ಸ್ಕೋಬೇಕ ಅವ?
ಅವ್ ದಾಡಿ ಮೀಸಿ ಬಂದು ಅಂದ್ರ ಮಾಡ್ಕೊಂಡ್ ಗಂಡನ ಯಾವ ಕೂಣ್ ಹತ್ತಂಗಿಲ್ಲ.
ನೋಡು ಮಾತಾರ ಹಿಂಗೈತಿ, ನಿನ್ನ ಕೂದಲ್ಕ 100 ರೂಪಾಯಿ ಖರ್ಚು ಮಾಡಿ ತಿಪ್ಪ ಬಿಸಾಕೋದೈತಿ.
ಹೌದು.
ನನ್ನ ಮನಿ ಮಠ ಬಂದ ನನ್ನ ಕೂದಲ ತಗೊಂಡ ನನ್ನ ಮನೆಗೆ ಬಾಂಡೆ ಸಾಮಾನು ತಗೊಳ್ಳುವಂತ ಶಕ್ತಿ ಸಾಮರ್ಥ್ಯ.
ಹಾ. ತಗೊಂಡ ನಮ್ಮ ಹೆಣ್ಣ ಮಕ್ಕಳ ತಕಿನ್ನ ಫುಲ್ ಪವರ್ ಐತಿ. ಹೆಣ್ಣ ಮಕ್ಕಳದ ಹೆಂಗ ಪವರ್ ಐತಿ ಗೊತ್ತೇನ?
ಹೌದು. ಹಾ ಹಾ, ಹೆಂಗ ಬಾ?
ಹಾ. ಹೆಂಗ? ಈಗ ಆಧಾರ್ ಕಾರ್ಡ್ ಫ್ರೀ ಆಗೈತ್ಲ?
ಆಗೈತಿವ, ಆಗೈತೆ.
ಹೌದಿಲ್ಲ? ಈ ಗಣ ಮಕ್ಕಳ ಕೈಯಾಗ ಬಸ್ಸಿನ ಬಾಗಿಲು ಮುರಿಲಾರ್ದಂತಾವ.
ಹೌದ್.
ನಮ್ಮ ಕೈಯಾಗ ಸಿಕ್ಕ ದಿಕ್ಕ ದಿವಾಳಿ.
ಇದು ಬಸ್ ದಿವಾಳಿ ಆಗ್ಲಾರ್ದ ಕಂಡಕ್ಟರ್ಗಳು ಸುದೇಲಿ ದಿಕ್ಕು ತೆಪ್ಪಿ ಹೋಗೈತಿ.
ಹಾ. ಅವ್ರ ಬಂಕರ ದಿಕ್ಕ ದಿವಾಳಿ ಆಗ್ಯಾರ.
ಹೆಂಗಂದ್ರ ಬರೇ ಹೆಣ್ಮಕ್ಳು ನಿಂತಿರ್ತಾರೆ ಎಲ್ಲಿ ಬಸ್ನ್ಯಾಗ ನೋಡಿ, ಬಸ್ ಸ್ಟ್ಯಾಂಡ್ನಾಗ ನೋಡಿ, ಎಲ್ಲಿ ಬೇಕಾದಲ್ಲಿ ನೋಡಿ.
ಹೆಂಗ? ಹೌದಲ್ಲ?
ಎಲ್ಲಾರು ಒಂದೊಂದು ಆಧಾರ್ ಕಾರ್ಡ್ ತಗೊಂಡ ಹೊಂಟಾರ.
ಹೌದು.
ಅಯ್ಯವ್ವ ಬರೀ ಆಧಾರ್ ಕಾರ್ಡ್ ಐತೇನ ತನ ಐತೇನ ಟಿಕೆಟ್ ಹರಿದು ನೀ ಮುಂದೆ ಸರಿಯವ ಅನ್ನೋದು.
ಅಲ್ಲ, ಈಗ ಟೇಜ್ ಮ್ಯಾಗ ಬೇಕಂದ್ ನಾಲ್ಕದಾವ, ಬೇಕಾದ್ರ ತಗೋ ಮತ್ತ ನೀನು.
ಏ ಬ್ಯಾಡವ, ಹೌದಲ್ಲ? ನಾ ಏನ್ ಕಂಡಕ್ಟರ್ ಅಲ್ಲ.
ಹೌದು. ಹಾ.
ಆ ಹೆಣ್ಮಕ್ಳು ಬರೀ ಆಧಾರ್ ಕಾರ್ಡ್ ತೋರಿಸಿರಂದ್ರ ಟಿಕೆಟ್ ಹರಿದತ್ತಿ ಮುಂದೆ ಸರಿಯವ ಅನ್ನೋದು.
ಹೌದ. ಮುಂದೆ ಕಳ್ಸೋದೈತಿ. ಹೌದ.
ಎಲ್ಲಾರ್ಗು ಟಿಕೆಟ್ ಕೊಟ್ಟು ಸರಿ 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 ಚಂಚನ ಅಂದಂದ ಸಂಜಿಗೆ ಡ್ಯೂಟಿ ಮುಗಿಸ್ಕೊಂಡು ಊಟ ಮಾಡಿ ಹೆಂಡತಿ ಮಗ್ಗಲ ಮಾಡ್ಕೊಂಡಾಗ ಕಂಡಕ್ಟರ್ ಕನಸಿನ್ಯಾಗ ಬಡಬಡಿಸ್ತಿತ್ತ, ಏ ಯವ್ವ ನೀ ಹತ್ತತ್ತು ಸರಿ.
ಏನಾಗೈತಿ? ಹಾ. ಏನತ್ತ?
ನೀನು ಆತಂತು ಸರಿ.
ಅಲ್ಲ, ಮಾಡ್ಕೊಂಡಂತ ಗಂಡ ಮುಂದಕ್ಕೆ ಬಾ ಅನ್ನೋದರ್ತ್ಯ ಏನ್ ಅಕ್ಕದ ಸರಿ ಐತೆ ಎಂತದವು ನಿಮ್ ಬಾಳೆನೋ ಗಂಡ ಮಕ್ಕಳದು ಯಪ್ಪ.
ಹಾ, ಏನು ಜನ್ಮ ಮಾತಾರಿ ಮಗನ,
ನಿಮ್ಮದ ಅಲ್ಲ ಮತ್ತ ನೀವು ತಪ್ಪು ತಿಳ್ಕೊಂಡ್ರಿ, ಬಾಡಿಗೆ ಅವ್ರದ್ದು ಹೇಳತ್ತೀನಿ.
ಹೌದಲ್ಲ?
ಹಾ.
ಯಾಕಪ್ಪ ಅಂತ ಕೇಳ್ರ ಹಿಂಗ ಪ್ರತಿಯೊಂದ್ರೊಳಗ ನನ್ನ ಹೆಣ್ಣು ಹೆಚ್ಚಿಂದ.
ಇಲ್ಲ ನಿನಗೆಲ್ಲ. ಹೌದು.
ಒಂದ್ ವಿಷಯ ಮಾತಾಡ್ರ, ಹೆಣ್ಣಾಯಿ ಹಿಂಗ ಅಲ್ಲೇ ಒಂದಕ್ ಮಾಡ್ತತಿ.
ಏನತ್ತ? ನಾನು ಹೇಳಿನ್ಯಳ, ಗಂಡಸರೊಳಗ ಗಂಡಸರು ಪರಕದಾರತ್ತ ಅವ್ರು.
ಹಾ, ಗಂಡನಾಯಿ ಕಾಲ್ ಎತ್ತರಿಸಿ ಮಾಡ್ತತಿ.
ಅವು ನನ್ನ ಗಂಡನಾಯ.
ಏ ಮಾತಾರ, ನಿನ್ನ ಗಂಡನಾಯಿ ಕಾಲು ಎದಕ್ಕೆ ಎತ್ತತ್ತ ಅನ್ನೋದ್ರ ಗೊತ್ತತ್ತೆ ನಿನಗ?
ಅಲ್ಲೇನ್ ಗೊತ್ತೈತಿ?
ಹುಚ್ಚಪ್ಪ, ಹಳೆ ಹುಚ್ಚಪ್ಪ.
ಏನ್ ನಿಂಬೆ ಮಗಗ ಮಾತಾಡ್ದಂದ ಗೊತ್ತೈತಿ.
ಯಾಕಪ್ಪ ಅಂತ ಕೇಳ್ರ ನಮ್ಮ ಹೆಣ್ಣು ಮಕ್ಕಳ ಉಚ್ಚಿಸುವುದಲ್ಲಿ ಭಾವನೆ ಆಗ್ಯಾವ.
ಹಾ. ನಮ್ಮ ಬೆಟ್ಟಿ.
ಹೌದಲ್ಲ? ಕಾಮಧೇನು ಕಲ್ಪವೃಕ್ಷ ಅನ್ಸಿಕೊಂಡಿರ್ತಕ್ಕಂಥದ್ದು ಒಂದು ಗೋಮಾತೆ ಆಕಳ.
ಹಾ. ಆಕಳ.
ಹೌದಲ್ಲ?
ಹಾ.
ಈ ಊರಾಗ ಹೊನ್ವಾಡ ಊರಾಗ ಒಬ್ಬ ಸಾಹುಕಾರ 10 ಲಕ್ಷ ಕೊಟ್ಟು ಮನಿ ಕಟ್ಟ್ಯಾನ.
ಕಟ್ಟ್ಯಾನ.
ಹೌದಲ್ಲ?
ಹಾ.
ಆ ಮನಿ ಕಟ್ಟ ಉದಾಪಣಿ ಮಾಡ್ಬೇಕಾದ್ರ ಮೊದಲ ಆಕಳ ಕಾಲನ ಓದ್ ಹಾಕಸ್ತಾರ.
ಏನ್ ಮಾಡ್ತಾರ? ಯಾಕ ನೀನು ಓರ್ ಹೆಚ್ಚಂದ್ರ ಹಾಕಿಸ್ಬೇಕತ್ತ.
ಏನ ಮತ್ ಹೋರಿ ಹುಟ್ಟೈತೆ ಇಲ್ಲ?
ಯಾವ್ದದು?
ನಾನು ಅದಕ್ಕ ಕೇಳತ್ತೇನೆ.
ಹಾ, ಅದು ಹುಟ್ಟೈತಿ.
ಅವ ಬಂದ ಕೇಳಿ, ಅವ ಬಂದ ಕೇಳಿ.
ಹೌದು.
ಹೌದಿಲ್ಲ?
ಹಾ, ಯಾಕ?
ಯಾಕಪ್ಪ ಅಂತ ಕೇಳ್ರ, ಇವತ್ತಿನ ದಿವಸ ನಿನ್ನ ಹೋರಿ ಹೆಚ್ಚಿಂದ ಆಗಿತ್ತಂದ್ರ, ನಿನ್ನ ಅಪ್ಪ ಬಸವಣ್ಣಪ್ಪ ಹೆಚ್ಚಿನವ ಆಗಿದ್ದಂದ್ರ ಮೊದಲು ಮನಿ ಶಾಂತಿ ಆಗ ನಿನ್ನ ಒಯ್ಬೇಕಾಗಿತ್ತು ಮಾಸ್ತರ.
ಹಾ, ಸತ್ಯನಾಶ ಆಕಿತ್ತಲ್ಲಿ ಓದಿದ್ರ.
ಇದು ಅಲ್ಲ ನೋಡು, ಒಬ್ಬ ಮನ್ಯಾಗ ಸೂತ ಸತ್ತಿದ್ದಂದ್ರ ಆ ಮನಿ ಎಲ್ಲ ಮಡಿ ಆಗ್ಬೇಕಾದ್ರ ಆಕಳ ಗೋಮಂತ್ರನ ಓದ ಗೊಜ್ಜದಾಗ ಮನಿ ಎಲ್ಲ ಶುದ್ಧ ಆಕತಿ.
ಹಾ, ಆಗ್ಬೇಕಾದ್ರ ಇವ್ರಿಗೆಲ್ಲ ಕಡೆ ಗೊತ್ತದ.
ಹೋಗ್ತೈತಿ ಮನ್ಯಾಗಿಂದ.
ಇದು ಅಲ್ಲ ನೋಡ, ಆಕಳ ಗೋಮಂತ್ರ ಯಾವ ಮುಂಜಾನೆ ಎದ್ದು ಸಕ್ರೆ ಆಟ ಚಮಚದೊಳಗೆ ಯಾವ ಸೇವನೆ ಮಾಡ್ತಾನ, MBBS ಡಾಕ್ಟರ್ಗೆ ಹೋಗ್ಲಾರಂತ ರೋಗ ಬರೀ ಆಕಳ ಗೋಮೂತ್ರದಿಂದನ ಹೊಕ್ಕತಿ.
ಹಾ, ನಿಮಗೆ ಯಾರು ರೋಗ ಹೋಗತ್ತೆ ಯಪ್ಪ? ವಾದ ಆಟ ನಿಮಗೆ ಇನ್ನಟ್ಟು ಬರ್ತಾವ, ನೀವು ಮುಚ್ಚಿ ಕುಡಿದ್ರ ನಿಮಗೆ ಯಾರು ರೋಗ ಹೋಗ್ಬೇಕ?
ಹೌದಲ್ಲ?
ಹಾ,
ಹಿಂಗ ನಮ್ ಹೆಣ್ಣು ಮಕ್ಕಳ ಒಂದಕ್ ಸುದಲ್ಲಿ ಪಾವನ ಆಗ್ಯಾವ, ನಿಮ್ಮ ಗಂಡಿನೂ ಎಲ್ಲಿ ಪಾವನ ಆಗ್ಯಾವ
ಹೌದು. ಎಲ್ಲಿ ಪಾವನಾಗ್ಯಾವ ಹೇಳ ಮುಂದಿನ ಪಾಳೆ.
ಹೇಳ್ತಾರ.
ಹಾ, ಯಾರ?
ಇನ್ನು ಹಲವಾರು ವಿಷಯಗಳನ್ನ ಕೇಳ್ಯಾರ. ಯಾಕಪ್ಪ ಅಂತ ಕೇಳ್ರ, ಬಹಳ ಮಾತ್ರ ಸಬಕ ಬೇಸರ ಆಗೋದ್ ಬೇಡ.
ಯಾಕೆಪ್ಪ? ಬ್ಯಾಡ ಬೇಡ.
ಒಂದ್ ನಾಲ್ಕು ನುಡಿ ಹಾಡವನ್ನ ಹಾಡು, ನಮ್ಮ ಹೆಣ್ಣು ಮಕ್ಕಳ ಪತಿವ್ರತ ಲೀಲಾ ಹೆಂಗತಿ ಏನಂತ ಅಂತಕ್ಕಂಥದ್ದನ್ನ ಕೂಡಿದ ದೈವಕ್ಕೆ ತಿಳಿಸಿಕೊಡೋನು.
ಹಾಡು. ಹಾ, ಹೊಡ.
ನಡಿ.